ಗಣೇಶ ಉತ್ಸವದ ಸಂದರ್ಭದಲ್ಲಿ ಕೋಮು ಗಲಭೆ ಪ್ರಾರಂಭ ಆಗಿ ಹಿಂದೂಗಳ ಮೇಲೆ ಹಲ್ಲೆ ಮಾಡಿರ್ತಕ್ಕಂಥದ್ದು, ಬಾಂಬ್ಗಳು, ಪೆಟ್ರೋಲ್ ಬಾಂಬ್ ಅನ್ನ, ಲಾಂಗು ಮಚ್ಚುಗಳನ್ನು ಉಪಯೋಗ ಮಾಡಿರ್ತಕ್ಕಂಥದ್ದು ಜಗಜ್ಜಾಹೀರಾತಾಗಿದೆ. ಸರ್ಕಾರ ಹಿಂದೂ ವಿರೋಧಿಯಾಗಿ ಆ ಕೇಸ್ ಏನ್ ಹಾಕಿದ್ದಾರೆ, ಸುಮಾರು ಅರವತ್ತು ಎಪ್ಪತ್ತು ಜನ, ಅದರಲ್ಲಿ ಮೊದಲ ಇಪ್ಪತ್ತೈದು ಜನ ಹಿಂದೂಗಳ ಮೇಲೆ ಹಾಕಿದ್ದಾರೆ. ಅಂದ್ರೆ ಓಲೈಕೆ ರಾಜಕಾರಣ ಸ್ಪಷ್ಟವಾಗಿ ಕಾಣ್ತಾ ಇದೆ. ಈಗಾಗಲೇ ಅಲ್ಲಿ ಪಿ ಎಫ್ ಐ ಬೆಂಬಲಿತ ವ್ಯಕ್ತಿಗಳು ಕೂಡ ಇದ್ರು ಅಂತ ಮಾಹಿತಿ ಇದೆ. ಎಲ್ಲೇ ಗಲಭೆ ಆದ್ರೂ ಕೂಡ ಈಗ ಕೇರಳದಿಂದ ಬರುವಂತ ಒಂದು ವ್ಯವಸ್ಥೆಯಿಂದ ಇಲ್ಲಿನ ಕಿಡಿಗೇಡಿ ಮುಸ್ಲಿಮರು ಮಾಡ್ತಾ ಇದ್ದಾರೆ. ಇದರಿಂದ ಈ nagamangala ಘಟನೆ ಆದ ಮೇಲೆ ಇವತ್ತು ಮಂಗಳೂರಲ್ಲೂ ಕೂಡ ದೊಡ್ಡ ರೀತಿಯಾದಂತ ಒಂದು ಗಲಭೆ, ಕೋಮು ಗಲಭೆ ಆಗ್ತಾ ಇದೆ. ಅದೇ ರೀತಿ ಚಿಕ್ಕಮಗಳೂರಲ್ಲಿ ಪ್ಯಾಲೆಸ್ಟೈನ್ ಧ್ವಜ ಹಿಡ್ಕೊಂಡು ಕಾರಲ್ಲಿ ರಾಜಾರೋಷವಾಗಿ ಹೋಗ್ತಾ ಇರುವಂತದ್ದು, ಘೋಷಣೆ ಕೂಗ್ತಾ ಇರುವಂತದ್ದು ನೋಡ್ತಾ ಇದ್ರೆ, ಈ ಕಾಂಗ್ರೆಸ್ ಸರ್ಕಾರ ಬಂದ್ಮೇಲೆ ಈ ಭಯೋತ್ಪಾದಕರಿಗೆ, ಪಿ ಎಫ್ ಐ ಅವರಿಗೆ ಏನು ಭಯನೇ ಇಲ್ಲ. ಅವ್ರಿಗೆ ಅನ್ಸ್ಬಿಟ್ಟಿದೆ, ಇವರು ಕಾಂಗ್ರೆಸ್ ಅವರು ನಮ್ ಬೆಂಬಲಕ್ಕಿದ್ದಾರೆ, ನಾವೇನೇ ದೇಶ ವಿರೋಧಿ ಚಟುವಟಿಕೆ ಮಾಡಿದ್ರು ಕೂಡ ನಮ್ಮನ್ನ ಸಪೋರ್ಟ್ ಮಾಡ್ತಾರೆ, ಅವ್ರಿಗೆ ಅಧಿಕಾರ ಮುಖ್ಯ, ಕಾಂಗ್ರೆಸ್ ಅವರಿಗೆ ಈ ರಾಜ್ಯದಲ್ಲಿ ಅಧಿಕಾರ ಮುಖ್ಯ ಹೊರತೆ ಭಾರತದ ಸಾರ್ವಭೌಮತೆ ಬಗ್ಗೆ ಅವರಿಗೆ ಕಿಂಚತ್ತೂ ಕಾಳಜಿ ಇಲ್ಲ. ಒಂದ್ ಕಡೆ ರಾಹುಲ್ ಗಾಂಧಿ ಹೋಗಿ ವಿದೇಶಗಳಲ್ಲಿ ಮೀಸಲಾತಿಯನ್ನ ತೆಗೆದಾಕ್ತೀನಿ ಅಂತ ಹೇಳುವಂಥದ್ದು, ವಿದೇಶಗಳಲ್ಲಿ ಕೂತ್ಕೊಂಡು ಇದೇ ನಮ್ಮ ಭಾರತವನ್ನ ಟೀಕೆ ಮಾಡ್ತಕ್ಕಂಥ ಯಾರು ವಿರೋಧಿ ಶಕ್ತಿಗಳಿದೆ ಅವ್ರ ಜೊತೆ ಟೀ ಪಾರ್ಟಿ ಮಾಡೋದು ಅವ್ರ ಜೊತೆ. ಅಂದ್ರೆ ಕಾಂಗ್ರೆಸ್ ಒಂದ್ ರೀತಿ ಮೊದಲನ ಬಾರಿಗೆ ದೇಶದ ವಿಭಜನೆಯನ್ನ ಮಾಡಿತ್ತು. ಸ್ವಾತಂತ್ರ್ಯ ಬಂದ ಸಂದರ್ಭದಲ್ಲಿ ದೇಶ ವಿಭಜನೆ ಮಾಡಕ್ಕೆ ಮೇನ್ ಕಾರಣ ಕಾಂಗ್ರೆಸ್ ಅವರೇ. ಈಗ ಮತ್ತೆ ಈ ಹುನ್ನಾರವನ್ನ ಮಾಡ್ತಾ ಇದ್ದಾರೆ. ಇದಕ್ಕೆಲ್ಲ ಸ್ಪಷ್ಟ nagamangala ದ ಘಟನೆ ಇರ್ಬೋದು, mangaluru ಘಟನೆ ಇರ್ಬೋದು, ಚಿಕ್ಕಮಗಳೂರಲ್ಲಿ ಆಗಿರೋ ಘಟನೆಗಳು ಇವೆಲ್ಲ ನೋಡ್ತಾ ಇದ್ರೆ ಇಲ್ಲಿ ದೇಶ ವಿರೋಧಿ ಶಕ್ತಿಗಳು ತಲೆ ಎತ್ತುತ್ತಾ ಇರ್ತಕ್ಕಂಥದ್ದು. ಅದೇ ಒಂದು ಮುಖವಾಡ ಹಾಕೊಂಡಿರುವಂತ ಈ ಪ್ರಗತಿಪರರು ಅಂತ ಹೇಳಿ ಕೆಲವು ಸಾಹಿತಿಗಳು, ಅವರು ಇವರಿಗೆ ಕಮ್ಮಕ್ಕು, ನಗರ ನಕ್ಸಲೈಟ್ಸ್ ಅವ್ರಿಗೆ ಕಮ್ಮಕ್ಕು. ಈ ಸರ್ಕಾರ ಬಂದ್ಮೇಲೆ ಈ ನಗರ ನಕ್ಸಲೈಟ್ಸ್ಗೆ ಈ ಪ್ರಗತಿಪರರು, ದೇಶ ವಿರೋಧವಾಗಿ ಮಾತಾಡ್ತಕ್ಕಂಥವ್ರು ಯಾಕೆ ಈ ಘಟನೆಗಳನ್ನ ಖಂಡಿಸ್ತಾ ಇಲ್ಲ ಯಾರು?
ಅದರಿಂದ ಇಲ್ಲಿ ಸ್ಪಷ್ಟವಾಗಿ ಕಾಣ್ತಾ ಇರುವಂತದ್ದು, ಕಳೆದ ಹದಿನೈದು ಹದಿನಾರು ತಿಂಗಳಲ್ಲಿ ರಾಜ್ಯದಲ್ಲಿ ದಿನನಿತ್ಯ ಹಿಂದೂಗಳ ಮೇಲೆ ಹಲ್ಲೆ ಆಗ್ತಾ ಇದೆ. ನೇಹ ಕೊಲೆ ಆಯ್ತು, ಹೆಣ್ಣು ಮಕ್ಕಳು ಕಾಲೇಜ್ಗೆ ಹೋಗುವಂತ ಪರಿಸ್ಥಿತಿ ಇಲ್ಲ, ಶಾಲೆಗಳಿಗೆ ಹೋಗುವಂತ ಪರಿಸ್ಥಿತಿ ಇಲ್ಲ. ಎಲ್ಲಾ ಕಡೆ ರಾಜ್ಯದಲ್ಲಿ ಕಾನೂನು ಸುವ್ಯವಸ್ಥೆ ಕುಸಿದೋಗಿ ಈ ರಾಜ್ಯದಲ್ಲಿ ಮುಖ್ಯಮಂತ್ರಿ ಇದ್ದಾರ, ಗೃಹ ಸಚಿವರಿದ್ದಾರ, ಟಾರ್ಚ್ ಹಾಕೊಂಡು ಹುಡುಕ್ಬೇಕು ಇಬ್ಬರು. ಅವ್ರದೇ ಆದಂತ ಗೊಂದಲಗಳಲ್ಲಿ ಅವರು ಸಿಕ್ಕಾಕೊಂಡು ಅವರು ಈ ಕಡೆ ಗಮನನೇ ಕೊಡ್ತಾ ಇಲ್ಲ. ಭಯೋತ್ಪಾದಕರ ಅಟ್ಟಹಾಸ ಮೆರಿತಾ ಇದೆ. ಇನ್ನೊಂದ್ ಕಡೆ ಬಾಂಗ್ಲಾದೇಶದಿಂದ ನಿರಂತರವಾಗಿ ಬೆಂಗಳೂರಿಗೆ ಟ್ರಾನ್ಸ್ಫರ್ ಮಾಡುವಂತ ದಂಧೆ ನಿರಂತರವಾಗಿ ನಡೀತಾ ಇದೆ. ಇಲ್ಲಿರುವಂತ ಸ್ಥಳೀಯ ಆ ಭಯೋತ್ಪಾದ ಪಿ ಎಫ್ ಐ ಅವರು ಅವ್ರಿಗೆಲ್ಲ ಬಂದ್ಮೇಲೆ ಅವ್ರಿಗೆ ರೇಷನ್ ಕಾರ್ಡ್ ಕೊಡ್ಸೋದು, ಆಧಾರ್ ಕಾರ್ಡ್ ಕೊಡ್ಸೋವಂಥದ್ದು ಇದೆಲ್ಲ ಕೂಡ ನೋಡ್ತಾ ಇದ್ರೆ ನನ್ಗನ್ಸುತ್ತೆ ಕರ್ನಾಟಕದ ಜನ ಭಯಭೀತರಾಗುವಂತ ಪರಿಸ್ಥಿತಿ ನಿರ್ಮಾಣ ಆಗುವಂತದಕ್ಕೆ ನೇರವಾಗಿ ಕಾಂಗ್ರೆಸ್ ಅವರು ಕಾರಣ ಆಗ್ತಾರೆ. ಇದು ನಿಜಕ್ಕೂ ಕಾಂಗ್ರೆಸ್ ಅವರು ಇಷ್ಟು ಅಧಿಕಾರಕ್ಕೋಸ್ಕರ ದೇಶಕ್ಕೆ ತೊಂದರೆ ಆದ ಪರವಾಗಿಲ್ಲ, ನಮ್ಮ ಅಧಿಕಾರ ಉಳಿಸ್ಕೋಬೇಕು, ಕುರ್ಚಿ ಉಳಿಸ್ಕೋಬೇಕು ಹೊರಟಿರೋದು ಬಹಳ ನಾಚಿಕೆಗೇಡಿನ ಸಂಗತಿ ಅಂತ ನಾನು ಅನಿಸ್ತಾ.
ಹಲೋ. ಹ್ಞೂ ಹೌದು. ಹ್ಞೂ.
ಸರ್, mangaluru ಘಟನೆ ಸರ್, ಇವತ್ತು ಬಹಳ ದೊಡ್ಡ ಗಲಭೆ ಕೂಡ ಆಗ್ತಾ ಇತ್ತು.
ಹ್ಞೂ.
ಅದನ್ನು ಪೊಲೀಸರು ಎರಡು ಕಡೆ ನಾಯಕರನ್ನ ಬಂಧನ ಮಾಡುವಂತ ಕೆಲಸವನ್ನು ಮಾಡಿದ್ದಾರೆ. ಅಂದ್ರೆ ಪ್ರವೋಕ್ ಈ ಕಡೆಯಿಂದನೂ ಆಗಿದೆ, ಎರಡು ಕಡೆಯಿಂದನೂ ಪ್ರವೋಕ್ ಆಗ್ತಾ ಇದೆ ಅನ್ನೋದು.
ಇದಕ್ಕೆ ಕಾರಣ ಯಾರು? ಸರ್ಕಾರ. ನಾಗಮಂಗಲದಲ್ಲಿ ಸರಿಯಾಗಿ ನೀವು ತೀರ್ಮಾನ ತೆಗೆದುಕೊಂಡಿದ್ರೆ ಎರಡು ಕಡೆ ಬಂಧಿಸಿದ್ದೀರಿ ಅಂತಾರೆ. ಮೊದ್ಲು ಎ ಒನ್ ಯಾರು ಮಾಡಿದೀರಾ? ಗಣೇಶ ಕೂತಿರ್ಸ್ದವ್ರನ್ನೇ, ಗಣೇಶ ಹಬ್ಬ ಮಾಡ್ತಾ ಇರೋರ್ನೇ ಎ ಒನ್. ಕಲ್ಲೊಡೆದವರು, ಬಾಂಬ್ ಹಾಕಿದವ್ರನ್ನೆಲ್ಲ ಮೂವತ್ತು, ಮೂವತ್ತೈದು, ನಲವತ್ತು ಕೇಸು, ಅವ್ರ ಮೇಲೆ ನಲವತ್ತೈದನೇ ನಂಬರ್ ಅಲ್ಲಿ ಕೇಸು. ಅಂದ್ರೆ ಕೋರ್ಟ್ ಹೋದ್ರು ಬೇಲ್ ಸಿಕ್ಬಿಡ್ಬೇಕು, ಫಸ್ಟ್ ಅವ್ರ ಬೇಲ್ ಸಿಕ್ಬೇಕು, ಆಮೇಲೆ ಹಿಂದೂಗಳಿಗೆ ಸಿಕ್ಬೇಕು. ಇದು ಸ್ಪಷ್ಟವಾಗಿ ರಾಜ್ಯದಲ್ಲಿ ಕೋಮು ಗಲಭೆ ಅಂಟ್ಸಕ್ಕೆ ನೇರ ಕಾರಣ ಇವತ್ತು ಏನ್ ನಡೀತಾ ಇದೆ, mangaluru ಇರ್ಬೋದು, chikkamagaluru ಇರ್ಬೋದು, ಮಂಡ್ಯ ಇರ್ಬೋದು, ಎಲ್ಲಾ ಘಟನೆಗೆ ನೇರವಾಗಿ ಕಾಂಗ್ರೆಸ್ಸಿನ ಕಮ್ಮಕ್ಕೆ ಕಾರಣ, ಕಾಂಗ್ರೆಸ್ಸೇ ಕಾರಣ. ಅಧಿಕಾರದ ದುರಾಸೆಯಿಂದ ಈ ತರ ಮಾಡ್ತಾ ಇದೆ.
Mangaluru ಘಟನೆ.
ನಾನು ಈ ಎಲ್ಲಾ ಘಟನೆಗಳನ್ನ, ಪ್ಯಾಲೆಸ್ಟೈನ್ ಧ್ವಜ ಹಾರಿಸಿರುವಂತದ್ದು ಚಿಕ್ಕಮಗಳೂರಲ್ಲಿ, ಮತ್ತೆ nagamangala ಘಟನೆ ಇರ್ಬೋದು, mangaluru ಘಟನೆ ಇರ್ಬೋದು, ಇವೆಲ್ಲವನ್ನ ಎನ್ ಐಗೆ ಒಪ್ಪಿಸಿ ಇಲ್ಲಿ ಯಾರು ಕೇರಳದಿಂದ ಯಾರು ಬಂದಿದ್ರು, ಅಲ್ಲಿಂದ ಏನೇನು ಬಾಂಬ್ ತಯಾರು ಮಾಡಕ್ಕೆ ಕಚ್ಚಾ ವಸ್ತುಗಳನ್ನ ತಂದಿದ್ರು, ಯಾವ ಕಾರಲ್ಲಿ ಬಂದಿದ್ರು, ಎಲ್ಲಿ ಅವ್ರು ಯಾರ ಮನೆ, ಯಾವ ಮಸೀದಿ ಅವ್ರಿಗೆ ಜಾಗ ಕೊಟ್ಟಿತ್ತು, ಅವ್ರು ಎಲ್ಲಿ ಈ ಪೆಟ್ರೋಲ್ ಬಾಂಬ್ಗಳನ್ನೆಲ್ಲ ತಯಾರು ಮಾಡಿದ್ರು, ಮೊದ್ಲೇ ಅಲ್ಲಿಂದಾನೇ ತಯಾರು ಮಾಡಿ ತಂದಿದ್ರ ಅಥವಾ ಇಲ್ಲಿರೋ ಮಸೀದಿಗಳಲ್ಲಿ ಇದನ್ನ ತಯಾರು ಮಾಡಿದ್ರ ಅಥವಾ ಯಾರ್ದಾದ್ರು ಮನೆಯಲ್ಲಿ ಮಾಡಿದ್ರ, ಇದೆಲ್ಲನೂ ಕೂಡ ದೇಶದ ರಕ್ಷಣೆ ದೃಷ್ಟಿಯಿಂದ, ದೇಶದ ಭದ್ರತೆ ದೃಷ್ಟಿಯಿಂದ ಇದು ಎನ್ ಐ ಎಗೆ ಒಪ್ಪಿಸ್ಬೇಕು ಅಂತೇಳಿ ನಾನು ಆಗ್ರಹವನ್ನ ಮಾಡ್ತಾ ಇದ್ದೀನಿ.